ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ಎಳ್ಳು ಅಂದರೆ ರವೆ ಉಂಡೆಯನ್ನು ಮಾಡ್ತಾಯಿದ್ದೀನಿ ರೀ. ವಿಶೇಷವಾಗಿ ಅಂದರೆ ಸಂಕ್ರಾಂತಿ ಹಬ್ಬ ಇದೆ ನೋಡಿರಿ, ಹಾಗಾಗಿ ನಾನಿಲ್ಲಿ ಚಿರೋಟಿ ರವೆ ಅಲ್ಲ, ಇದು ಬಾಂಬೆ ರವೆ ಥರನೇ ಬರುತ್ತೆ ನೋಡಿರಿ. ಈ ಒಂದು ರವೆನಲ್ಲಿ ಅಂದರೆ ನಾನಿಲ್ಲಿ ಒಂದು 3/4 ಕಪ್ನಷ್ಟು ಅಂದರೆ ರವೆಯನ್ನು ತೊಗೊಂಡಿದ್ದೀನಿ ರೀ. ಒಂದು 1/4 ಕಪ್ನಷ್ಟು ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತೊಗೊಂಡಿದ್ದೇನೆ ರೀ. ಮತ್ತು ಇಲ್ಲಿ ನೋಡ್ಬೋದು, ನಾನೊಂದು ಅರ್ಧ ಕಪ್ಕಿನ ಸ್ವಲ್ಪ ಅಷ್ಟು ತೊಗೊಂಡಿದ್ದೇನೆ ರೀ. ಅರ್ಧ ಕಪ್ನಷ್ಟು ಸಕ್ಕರೆ. ನೀವು ಬೇಕಿದ್ದರೆ ಜಾಸ್ತಿ ಅಂದರೆ ಸಮ ಪ್ರಮಾಣದಾಗ ತೊಗೋತಾರೆ, ಸಮ ಪ್ರಮಾಣ ತೊಗೋಬೋದು. ನಾನು ತುಂಬ ಸ್ವೀಟ್ನೂ ಬೇಡ, ಅಂದರೆ ಲೈಟನ್ನು ಬೇಡ, ಜಾಸ್ತಿನೂ ಬೇಡ ಅಂತೇಳಿ ಮೀಡಿಯಮ್ ಆಗಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 4 ಏಲಕ್ಕಿ ರೀ. ಇದು ಕೊಬ್ಬರಿ ತುಡಿ ಅಂದರೆ ಇದು ಪೌಡ್ರ್ ಮಾಡಿದ್ದು ಬರ್ತದೆ ನೋಡಿರಿ, ಅದು ರೀ. ಇದು ಒಣ ಕೊಬ್ಬರಿ ಇತ್ತು ಅಂತಂದರೆ ಅದನ್ನೇ ತೊಗೊಂಡು ಒಂಚೂರು ಮಿಕ್ಸಿಂಗ್ ಮಾಡ್ಕೊಂಡು ಹಾಕ್ದ್ರೂ ಬರುತ್ತೆ ರೀ. ತುಂಬ ಚೆನ್ನಾಗಿ ಬರುತ್ತೆ. ವಿಶೇಷವಾಗಿ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಒಳ್ಳೆಯದೊಂದು ರವೆ ಉಂಡೆಯನ್ನು ಮಾಡೋಣ ರೀ. ತುಂಬ ಈಸಿ, ಸುಲಭವಾದಂತಹ ವಿಧಾನದಲ್ಲಿ ಮಾಡಿ ತೋರಿಸೋಣ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡಿರಿ, ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಫಸ್ಟಿಗೆ ನಾನು ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೋತೀನಿ ರೀ. 4 ಏಲಕ್ಕಿ ತೊಗೊಂಡಿನಿ, ಅಂದರೆ ಏಲಕ್ಕಿ ಫ್ಲೇವರು ಚೆನ್ನಾಗಿರುತ್ತೆ ಅಂಥೇಳಿ, ಬೇಡ ಅಂತನ್ನೋರು 2 ಹಾಕ್ಕೋಬೋದು ರೀ. ಈ ಸಕ್ಕರೆಯನ್ನು ಇವಾಗ ನಾನು ಪುಡಿ ಮಾಡ್ಕೊಳ್ಳೋಣ ರೀ. ತುಂಬ ನೈಸಾಗಿ ಇದನ್ನು ಪುಡಿ ಮಾಡ್ಕೋಬೇಕ್ರಿ. ಇವಾಗ ನೋಡೋಣ ರೀ, ನಾನು ತುಂಬ ನೈಸಾಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ ರೀ, ನೋಡ್ಬೋದು. ಅಂದರೆ ನಮ್ಮದು ಅಂದರೆ ಒಳಗೆ ಸಕ್ಕರೆ ಸಕ್ಕರೆ ಇದ್ದಂಗಿಲ್ಲ ರೀ. ತುಂಬ ನೈಸಾಗಿ ಇದನ್ನು ಮಾಡ್ಕೋಬೇಕ್ರಿ. ತುಂಬ ಒಳ್ಳೆ ಘಮ ಬರುತ್ತೆ ಏಲಕ್ಕಿದು, ಅದಕ್ಕೆ ನಾನು ಏಲಕ್ಕಿ ಸ್ವಲ್ಪ ಚೆನ್ನಾಗಿ ಹಾಕಿದ್ದೇನೆ. ನಾನಿಲ್ಲಿ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ ರೀ. ತುಪ್ಪವನ್ನು ಚೆನ್ನಾಗಿ ಸ್ವಲ್ಪನೇ ಕರಗಿಸ್ಕೊಳ್ಳೋಣ ರೀ. ನೋಡಿರಿ, ಇದಕ್ಕೆ ನಾನು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಮತ್ತು ಡ್ರೈ ಫ್ರೂಟ್ಸ್ನು ಇದರೊಳಗೆ ಹಾಕ್ತಾಯಿದ್ದೀನಿ ರೀ. ಅಂದರೆ ನಮಗೆ ತಿನ್ನಬೇಕಾದ್ರೆ ಬಾಯಿಯೊಳಗೆ ಈ ಡ್ರೈ ಫ್ರೂಟ್ಸು ಸ್ವಲ್ಪನೇ ತುಪ್ಪದಲ್ಲಿ ಚೆನ್ನಾಗಿ ಬಿಸಿ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಬೇಡ ಅಂತ ಅನ್ನೋರು ಸಪ್ರೇಟಾಗಿ ತುಪ್ಪದಲ್ಲೇ ನೀವು ಫ್ರೈ ಮಾಡ್ಕೊಂಡು ಹಾಕ್ಬೋದು ರೀ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಧ್ಯೆ ಮಧ್ಯೆ ತುಪ್ಪ ನೋಡಿ ನೋಡಿ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ಇದ್ರದ್ದು ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡಬೇಕ್ರಿ. ಸ್ವಲ್ಪ ಕೈ ಬಿಡಲಾರ್ದೇ ಸ್ವಲ್ಪನೇ ಒಂದು 5ರಿಂದ 6 ನಿಮಿಷ ಆಗುತ್ತೆ ರೀ. ಹಾಗಾಗಿ ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ, ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಸ್ವಲ್ಪನೇ ನಾವು ಈ ಥರನೇ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ರವೆದು ಸ್ವಲ್ಪನೇ ಕಲರು ಚೇಂಜ್ ಆಗಿದೆ ರೀ. ಹಾಗಾಗಿ ನಾನು ಇದನ್ನು ಈಗೊಂದು 4 ನಿಮಿಷ, 4ರಿಂದ 5 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ಫ್ರೈ ಮಾಡ್ಕೊಂಡಿದ್ದೇವೆ ರೀ. ಈ ಥರ ಸ್ವಲ್ಪನೇ ಕಲರ್ ಚೇಂಜ್ ಆದಾಗೆ ನೋಡಿರಿ, ನಾವು ಇದಕ್ಕೆ ನೋಡಿರಿ ನಾವು ಇಟ್ಕೊಂಡಿರುವಂತಹ ಒಣ ಕೊಬ್ಬರಿ ಪುಡಿ ಹಾಕೋಬೇಕ್ರಿ. ಅಂದರೆ ನಿಮಗೆ ಆಪ್ಷನ್ನು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಒಂದು ಸತಿ ಹಾಕಿ ನೋಡಿ, ಟೇಸ್ಟ್ ಗೊತ್ತಾಗುತ್ತೆ. ಇವಾಗ ನಾವು ಒಣ ಕೊಬ್ಬರಿ ಹಾಕಿದ್ಮ್ಯಾಗೂ ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿರಿ. ಇವಾಗ ಇದಕ್ಕೆ ನೋಡಿರಿ ನಾವು ಸಕ್ಕರೆ ಪುಡಿ ಮಾಡಿದ್ದೇವೆ ನೋಡಿರಿ, ಅದನ್ನು ಹಾಕ್ಕೊಳ್ಳೋಣ. ಇವಾಗ ಸಕ್ಕರೆ ಪುಡಿ ಹಾಕಿದ್ಮೇಲೆ ನೋಡಿರಿ ನಮ್ಮದು ಸ್ವಲ್ಪ ತುಪ್ಪ ಇರ್ತದೆ ನೋಡಿರಿ. ಈ ಸಕ್ಕರೆ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮು ಸ್ಲೋ ಮಾಡಿಕೊಡ್ರಿ. ಇದು ರವೆ ಮತ್ತು ಸಕ್ಕರೆ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕ್ರಿ. ಇವಾಗ ಇಲ್ಲಿ ನೋಡ್ಬೋದು, ನಾನು ಅರ್ಧ ಕಪ್ ಅರ್ಧ ಅಂದರೆ ಹಾಲನ್ನು ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಸಕ್ಕರೆ ಸ್ವಲ್ಪ ಕರಗಿದೆ. ಸೊ ಸ್ವಲ್ಪನೇ ಹಾಕೋಬೇಕ್ರಿ. ಅಂದರೆ ಸ್ವಲ್ಪನೇ ಹಾಕಿದ ತಕ್ಷಣ ಸ್ವಲ್ಪನೇ ಮಿಕ್ಸ್ ಮಾಡಬೇಕು. ಅಂದರೆ ಇದು ಮತ್ತೆ ಗಟ್ಟಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಒಂದು 4 ಟೇಬಲ್ ಸ್ಪೂನು ನೋಡಿಬಿಟ್ಟು ಈ ಥರನೇ ಹಾಕೊಂಡು ಮಿಕ್ಸ್ ಮಾಡಬೇಕು. ನೀವು ನೋಡ್ಬೋದು ರೀ, ಅಂದರೆ ನಮಗಿದು ಕಟ್ಟೋಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಸ್ಲೋ ಫ್ಲೇಮ್ನಲ್ಲಿ ಇನ್ನೊಂದು 3 ನಿಮಿಷಗಳ ಕಾಲ ನಾವು ಸ್ವಲ್ಪನೇ ಇದು ಸ್ವಲ್ಪ ಡ್ರೈ ಆಗುತ್ತೆ, ಇದು ಇಷ್ಟು ಹಸಿ ಇರೋದಿಲ್ಲ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಅಂದರೆ ಗಟ್ಟಿ ಆಗಿದೆ. ಅಂದರೆ ಇದ್ರದ್ದು ಒಳ್ಳೆಯದೊಂದು ಘಮ ಬರುತ್ತೆ ರೀ ನಾವಿದನ್ನು ಬೇಯಿಸಿದಾಗೆ. ಇವಾಗ ಈ ಟೈಮ್ನಲ್ಲೇ ನೋಡಿರಿ, ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ರೀ. ಅಂದರೆ ಫ್ಲೇವರು ಚೆನ್ನಾಗಿ ಬರುತ್ತೆ ಅಂಥೇಳಿ. ಸ್ವಲ್ಪ ಇದನ್ನು ನಾವು ಇನ್ನು ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ನಾನು ಇನ್ನೊಂದು ಸ್ವಲ್ಪನೇ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ ರೀ. ಅಂದರೆ ಸ್ವಲ್ಪ ತುಪ್ಪ ಹಾಕಿ ಬೇಯಿಸಿದ್ರೆ ನಮಗೆ ಒಳಗಡೆ ಸಾಫ್ಟ್ ಆಗಿರುತ್ತೆ ರೀ. ಇವಾಗ ನೋಡ್ಬೋದು ರೀ ನಮ್ಮದು ಅವಾಗ ತುಂಬ ಒಂದು ಇದು ಇತ್ತು ನೋಡಿರಿ, ತುಂಬ ಒಂದು ಇದು ನೀರಿನ ಅಂಶ ಇದ್ದಂಗಿತ್ತು ಹಾಲು ಹಾಕಿದಾಗೆ. ಇವಾಗ ಸ್ವಲ್ಪ ನಮಗೆ ಗಟ್ಟಿಯಾಗಿ ಬರ್ತಾಯಿದೆ ರೀ. ನೋಡ್ಬೋದು ಹಿಂಗೆ ಈ ಥರನೇ. ಈ ಥರ ಬಂದಾಗೆ ನೋಡಿರಿ, ನಾವು ಸ್ವಲ್ಪನೇ ಸ್ವೀಟಿಗೆ ಯಾವಾಗಲೂ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರೀ. ಹಾಗಾಗಿ ಇದೊಂದು ಉಪ್ಪು ಹಾಕಿಬಿಟ್ಟು ನಾನು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ ರೀ. ಇವಾಗ ನೋಡಿರಿ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೇವೆ. ನಮ್ಮದಿದು ಗಟ್ಟಿಯಾಗಿದೆ, ಅಂದರೆ ನಮಗೆ ಉಂಡೆ ಕಟ್ಟಕ್ಕೆ ನೋಡಿರಿ ಚೆನ್ನಾಗಾಗಿದೆ. ಒಂದು 4ರಿಂದ 5 ಟೇಬಲ್ ಸ್ಪೂನು ಹಾಲು ಹಾಕೊಂಡ್ರೆ ಇದು ಸ್ವಲ್ಪ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ರೀ. ಇವಾಗ ಸ್ವಲ್ಪನೇ ನಮ್ಮದು ಇದು ಬಿಸಿ ಇದೆ ರೀ, ಸ್ವಲ್ಪನೇ ಇದು ಆರಬೇಕು. ಆರ್ದಾಗೆ ಒಂದು ಸ್ವಲ್ಪ ಬೆಚ್ಚಗಿದ್ದಾಗೆ ಕಟ್ಟಬೇಕಾಗತ್ತೆ ರೀ. ಫುಲ್ ಆರ್ಸಂಗಿಲ್ಲ, ಸ್ವಲ್ಪನೇ ಬಿಸಿ ಇದ್ದಾಗೆ ಕಟ್ಟೋಣ. ಇವಾಗ ನೋಡ್ಬೋದು ರೀ ನಮ್ಮದು ಬ್ಯಾಟರನ್ನು ಇದು ಅಂದರೆ ಇದು ನಾವೇನು ಇದು ಮಾಡಿದ್ದೇವೆ ನೋಡಿರಿ, ಈ ಥರನೇ ಉಂಡೆಗಳನ್ನು ಕಟ್ಟೋಣ. ಚೆನ್ನಾಗಿ ತುಂಬ ಈಸಿಯಾಗಿ ಬರುತ್ತೆ ರೀ.
ಈ ಥರನೇ ಕಟ್ಟಿದ್ರೆ ನೋಡಿರಿ, ಸ್ವಲ್ಪ ಈ ಕೈ ಅಂದರೆ ಸ್ವಲ್ಪ ಬಿಸಿ ಇರುತ್ತೆ ನೋಡಿರಿ, ಈ ಕೈಲಿಂದ ಈ ಕೈಗೆ ಈ ಥರನೇ ತೊಗೊಂಡು ಕಟ್ಟಿದ್ರೆ ನಮಗೆ ಒಳ್ಳೆ ಉಂಡೆ ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಉಂಡೆ ರೆಡಿ ಆಗಿದೆ ನೋಡ್ಬೋದು. ಅಂದರೆ ಯಾವ ಶೇಪಲ್ಲಿ ಅಂದರೆ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊ, ಸಣ್ಣದು ಬೇಕಾದರೆ ಚಿಕ್ಕದನ್ನು ಮಾಡ್ಕೋಬೋದು ರೀ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಇನ್ನೊಂದು ಉಂಡೆಯನ್ನು ಕಟ್ತಾಯಿದ್ದೀನಿ. ಅಂದರೆ ಸ್ವಲ್ಪನೇ ಕೈಗೆ ತುಪ್ಪ ಹಾಕೋಬೋದು ರೀ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಗಟ್ಟಿಗೆ ಅನಿಸ್ತಿತ್ತು ಅಂತಂದರೆ ಹಾಲನ್ನು ಹಾಕೋಬೋದು, ತುಪ್ಪನೂ ಹಾಕೋಬೋದು ರೀ. ಇಷ್ಟು ಚೆನ್ನಾಗಿ ಒಳ್ಳೆ ಉಂಡೆ ರೆಡಿ ಆಗುತ್ತೆ ನೋಡ್ಬೋದು ರೀ. ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ನಾವು ಈ ಥರ ಒಂಚೂರು ಈ ಥರ ತೊಗೊಂಡು ಈ ಥರ ಸ್ವಲ್ಪ ಬಿಸಿ ಇರುತ್ತೆ ರೀ, ಲೈಟ್ ಬಿಸಿ ಇದ್ದಾಗನೇ ಈ ಥರನೇ ತೊಗೊಂಡ್ಬಿಟ್ಟು ನಾವು ಕಟ್ಟಿದ್ರೆ ತುಂಬ ಈಸಿಯಾಗಿ ಸುಲಭವಾಗಿ ಒಂದು 10 ನಿಮಿಷದ ಒಳಗೇ ಈ ಉಂಡೆಯನ್ನು ಕಟ್ಬೋದು ರೀ. ನೋಡ್ಬೋದು ರೀ, ನಮ್ಮದು ರವಾ ಲಡ್ಡು ನಾವು ತೊಗೊಂಡಿದ್ದು ಒಂದು 3/4 ಕಪ್ನಷ್ಟೇ ರವೆಯನ್ನು ತೊಗೊಂಡಿದ್ದೆ ನೋಡಿರಿ. ಇಷ್ಟು ತಗೊಂಡು ಲಡ್ಡು ಆಗಿದೆ ನಮಗೆ, ಒಂದು 15 ಲಡ್ಡು ಆಗಿದೆ ರೀ. ಇದರೊಳಗೆ ತುಂಬ ಚೆನ್ನಾಗಿರುತ್ತೆ ರೀ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.